ಇವರಲ್ಲಿ ಕೂಡಲ ಸಂಗಮ. ಎಂತ ಮಾತು ಇವೆಲ್ಲ! ಇವನ್ನೆಲ್ಲ ಇಟ್ಕೊಂಡು ಬಸವಣ್ಣನವರು ಈ ಕಲ್ಪನೆ ಇಟ್ಕೊಂಡು ಆ 12ನೇ ಶತಮಾನದಲ್ಲಿ ಅವರೆಲ್ಲ ಅದ್ಭುತವಾದ ವಚನಗಳನ್ನ ರಚಿಸಿ ಇಡೀ ನಮ್ಮ ಕರ್ನಾಟಕ ವಚನ ಸಾಹಿತ್ಯದಲ್ಲಿ ಇಡೀ ಪ್ರಪಂಚಕ್ಕೆ ಒಂದು ಮೇಲುಪಂಕ್ತಿಯಾಗಿ ಇದು ಮೆಟ್ಲನ್ನ ಹಾಕಿದ್ರು.
ಲೌಕಿಕ ಬದುಕಿನಲ್ಲಿ ಇದ್ದುಕೊಂಡೇ ಪಾರಮಾರ್ಥವನ್ನ ಸಮಾಜಕ್ಕೆ ಪರಿಚಯಿಸಿದ ವಿಶ್ವದಲ್ಲೇ ಏಕೈಕ ವ್ಯಕ್ತಿ ಎಂದರೆ ಅದು ವಿಶ್ವಗುರು ಜಗಜ್ಯೋತಿ ಬಸವಣ್ಣ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ದೊಡ್ಡ ಉಳ್ಳಾರ್ತಿ ಗ್ರಾಮದಲ್ಲಿ ಬಸವ ಸದನದಿಂದ ಆಯೋಜಿಸಿದ್ದ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವದ ಸಮಾರಂಭದ ದೀಪ ಬೆಳಗಿಸುವ ಮೂಲಕ ಮಾತನಾಡಿ, ಅಂತರಂಗದ ಅರಿವನ್ನ ಹೆಚ್ಚಿಸಲು, ಆಚಾರವನ್ನ ಶುದ್ಧಗೊಳಿಸಲು ಸಮಾಜಕ್ಕೆ ಪ್ರೇರಣೆ ನೀಡಿದ್ದು ಬಸವೇಶ್ವರರು.
ಇವತ್ತು ಎಲ್ಲ ನಾವು ಎಲ್ಲದೂ ನಮಗೆ ಗೊತ್ತಿದೆ ಅನ್ಕೊಂತೀವಿ, ಎಲ್ಲದೂ ಗೊತ್ತಿದೆ ಅಂತಂತೀವಿ, ಆದ್ರೆ ವಾಸ್ತವನೇ ಬೇರೆ ಇರುತ್ತೆ. ಹಾಗಾಗಿ ಬಸವಣ್ಣನವರ ವಚನಗಳು, ಬಸವಣ್ಣನವರ ಆದರ್ಶಗಳು, ಬಸವಣ್ಣನವರ ಮಾತುಗಳು ಇವತ್ತು ನೀವೆಲ್ಲ ನೋಡ್ತೀರಿ.
ಇವರ ಅನುಭವ ಮಂಟಪದ ಪರಿಕಲ್ಪನೆ ಸಮಾಜದಲ್ಲಿನ ಲಿಂಗ ತಾರತಮ್ಯ, ಅಸಮಾನತೆ ಮತ್ತು ಮೂಢನಂಬಿಕೆಗಳನ್ನು ನಿರ್ಮೂಲನೆ ಮಾಡುವುದಾಗಿತ್ತು.
ಪಾರ್ಲಿಮೆಂಟ್ ಅಲ್ಲಿ ಬಸವೇಶ್ವರನ ಪ್ರತಿಮೆಯನ್ನ ಇಟ್ಕೊಂಡಿದ್ದಾರೆ. ಮೋದಿಜಿಯವರು ಪ್ರತಿದಿನ ಪಾರ್ಲಿಮೆಂಟ್ ಎಂಟ್ರಿ ಆಗ್ಬೇಕು ಅಂದ್ರೆ ಬಸವಣ್ಣ ನೆನೆಸ್ಕೊಂಡು ಪಾರ್ಲಿಮೆಂಟ್.
ಮನುಷ್ಯನ ಬದುಕಿನುದ್ದಕ್ಕೂ ಅವರ ವಚನಗಳು ಜೀವಾಮೃತವಿದ್ದಂತೆ.
ಅದಿಷ್ಟು ಅದ್ಭುತವಾದದ್ದು.
ಹಾಗೆಯೇ ಕನ್ನಡ ಸಾಹಿತ್ಯ ಮತ್ತು ಪರಂಪರೆಗೆ ಬಸವಣ್ಣನ ವಚನಗಳು ಆಧುನಿಕ ಸ್ಪರ್ಶ ನೀಡಿದವು.
ಗಿಳಿಯೋದಿ ಫಲವೇನು ಬೆಕ್ಕು ಬಹುದನರಿಯದೆ ಜಗವೆಲ್ಲ ಕಾಂಬ ಕಣ್ಣು ತತಸುತ ಎನ್ನಲು ತಾನರಿಯ.
ಆದರೆ ಬಸವಣ್ಣನ ಆದರ್ಶಗಳು ಮತ್ತು ವಚನಗಳನ್ನು ಪರಿಪೂರ್ಣವಾಗಿ ಸಮಾಜಕ್ಕೆ ಬಳಕೆಯಾಗಿ ಅನುಷ್ಠಾನವಾಗದೇ ಇರುವುದು ದುರ್ದೈವದ ಸಂಗತಿ.
ಅವೆಲ್ಲ ಪ್ರಜ್ಞಾವಂತರು, ನಾವೆಲ್ಲ ಪರಿಪೂರ್ಣತೆ ಇದೆ ಅಂತ ನಮ್ಮ ಮುಂದೆ ನಮ್ಮ ಹಿಂದೆ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಈ ವಚನಗಳು ಅವತ್ತಿನ ಅನುಭವ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಇವತ್ತೇನು ನಾವು ಆಡಳಿತದಲ್ಲಿ ಸರ್ಕಾರ ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡಿದೆ.
ನಡೆಯೊಂದು ನುಡಿಯೊಂದು ಪರಿಯುಳ್ಳವ ತತ್ವದ ವಿದನಲ್ಲ ಜಡಮತಿ ತನ್ನ ನಗುವರಿಯುವ ಕರ್ಮವಿಲ್ಲ ಭಕ್ತಿ ಜ್ಞಾನವಿಲ್ಲವೆಂಬ ಒಮ್ಮೆಯೂ ವೈರಾಗ್ಯ ತನ್ನಲ್ಲಿಲ್ಲ ಎನ್ನುವ ವಚನಗಳು ಸೇರಿದಂತೆ ಬಸವೇಶ್ವರರ ಸಂಪೂರ್ಣ ವಚನಗಳು ಸಮಾಜದ ಪರಿವರ್ತನೆಗೆ ದಿವ್ಯ ಮಂತ್ರವಿದ್ದಂತೆ.
ಅವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನುಭವ ಅನುಭವ ಮಂಟಪದಲ್ಲಿರುವಂತ ಏನು ಅಕ್ಕ ಮಹಾದೇವಿ ಇರ್ಲಿ, ಅಲ್ಲಮ ಪ್ರಭು ಇರ್ಲಿ, ಮಾದಾರ ಚೆನ್ನಯ್ಯ ಇರ್ಲಿ, ಇವರೆಲ್ಲರೂ ಕೂಡ ವಿವಿಧ ಜನಾಂಗದ ವಿವಿಧ ಕುಲ ಕಸುಬಿನ ಎಲ್ಲರನ್ನು ಕೂಡ ಅನುಭವ ಮಂಟಪದಲ್ಲಿ ಇಟ್ಕೊಂಡು ಬಸವಣ್ಣನವರು ಸಮಾಜಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡಿ, ಏನು ಅಂತ ಹೇಳಿದ್ರೆ, ಅವತ್ತಿನ ಕಾಲದಲ್ಲಿ.
ಈ ಎಲ್ಲ ಆದರ್ಶಗಳನ್ನ ಇಡೀ ಸಮಾಜ ಪಾಲಿಸಿ ಅವರಿಗೆ ಭಕ್ತಿ ಸಮರ್ಪಣೆ ಮಾಡೋಣವೆಂದು ಹೇಳಿದ್ದಾರೆ. ಹನುಮಂತರೆಡ್ಡಿ, ವಿರೂಪಾಕ್ಷಪ್ಪ, ಕರಿಯಣ್ಣ ಮುಂತಾದವರು ಬಸವಣ್ಣನವರ ಬಗ್ಗೆ ಮಾತನಾಡಿದರು. ಬಸವ ಸದನದ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
ನಿನ್ನ ಚರಣವನಿರಿಸಿ ಚಿನ್ಮಯನೇ ನಿನ್ನನ್ನು ಅನವರತ ನೆನೆಯುವೆನು. ಗುರು ಬಸವನ ನಿನ್ನ ಅನುದಿನವೂ ಪೂಜಿಸುವೆ. ನಡೆಸು ನಿನ್ನ ಅನುದಿನವೂ ಪೂಜಿಸುವೆ. ಕರುಣಾಳು ಕೈ ಹಿಡಿದು ಮುನ್ನಡೆಸು ನೀನು. ಹೂವ ಸೂರ್ಯಾಡು ಧರ್ಮ ಕರ್ತನ ಮೇಲೆ ಹೂವ ಸೂರ್ಯ ಮಹಿಮನ
ಶ್ರೀ ಪರುಷ ಮಾನವ ಕುಲಕ್ಕೆ ಮಾರ್ಗವ ತೋರಿದ ನಮೋ ನಮೋ ಶ್ರೀ ಯುಗ ಪುರುಷ ಜಯ ಗುರು ಬಸವ ಶ್ರೀ ಗುರು ಬಸವ ವರ ಗುರು ಬಸವೇಶ ಎಲ್ಲರೂ ಒಂದೇ, ಎಲ್ಲರೂ ಸಮವೆಂದೇ, ಜಾತಿ ಭೇದ ತೊರೆದು, ಮೇಲು ಕೀಳು ತೊಡೆದು, ಜ್ಯೋತಿಯ.